ಫೋಕಸ್ ಆಗಲ್ಲ.
ಮೈಸೂರಿನಲ್ಲಿ ಫುಟ್ಪಾತ್ಗಳ ಮೇಲೆ ಖಾಸಗಿ ಕಂಪನಿಯವರ ದಿನನಿತ್ಯ ವ್ಯವಹಾರ ಮುಂದುವರಿಯುತ್ತಿದೆ. ಫುಟ್ಪಾತ್ಗಳ ಮೇಲೆ ಖಾಸಗಿ ಕಂಪನಿಯವರ ಬ್ಯುಸಿನೆಸ್ ಮಾಡ್ತಿರುವುದನ್ನ ಕಂಡು ಸಾರ್ವಜನಿಕರು ಆರೋಪದ ಮೇಲೆ ನಮ್ಮ ಟಿವಿ ಮೈಸೂರು ನಿರಂತರ ಸುದ್ದಿ ಪ್ರಸಾರ ಮಾಡುತ್ತಿದೆ. ಸುದ್ದಿಯ ಬೆನ್ನಲ್ಲಿ ಕೆಲವು ಕಂಪನಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಆದರೆ ಸಾಕಷ್ಟು ಕಂಪನಿಗಳು ತಮ್ಮ ವ್ಯವಹಾರವನ್ನ ಫುಟ್ಪಾತ್ಗಳ ಮೇಲೆ ಮಾಡುತ್ತಿದ್ದಾರೆ. ಬೈಕ್, ಕಾರ್ ಶೋರೂಮ್ಗಳೇ ಫುಟ್ಪಾತ್ಗಳ ಮೇಲೆ ತಮ್ಮ ವ್ಯವಹಾರವನ್ನ ಹೆಚ್ಚಾಗಿ ಮಾಡುತ್ತಿರುವುದು. ಆದರೆ ಇದಕ್ಕೆ ಸಂಬಂಧವೇ ಇಲ್ಲ ಎಂಬಂತೆ ಮೈಸೂರಿನ ಮಹಾನಗರ ಪಾಲಿಕೆ ಇನ್ನೂ ಕೂಡ ಕಣ್ಮುಚ್ಚಿ ಕುಳಿತಿದೆ. ಪ್ರತಿನಿತ್ಯ ಓಡಾಡುವ ಪಾದಾಚಾರಿಗಳಿಗೆ ತೊಂದರೆಯ ಮೇಲೆ ತೊಂದರೆ ಉಂಟಾದರೂ ಕೂಡ ನಮಗೆ ಸಂಬಂಧವೇ ಇಲ್ಲ ಎಂಬಂತೆ ಅಧಿಕಾರಿಗಳು ಕಣ್ಮುಚ್ಚಿ ಕಚೇರಿಯ ಒಳಗಡೆ ಕೂತಿದ್ದಾರೆ. ಇದು ನಿಜಕ್ಕೂ ಬೇಸರ ತಂದಿದೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇದೀಗ ನೀವು ನೋಡುತ್ತಿರುವಂತಹ ರಸ್ತೆ ಬಲ್ಲಾಳ ವೃತ್ತದ ಅಕ್ಕಪಕ್ಕದ ರಸ್ತೆಗಳು. ಫುಟ್ಪಾತ್ಗಳ ಮೇಲೆ ರಾಜಾರೋಷವಾಗಿ ಯಾರ ಭಯವಿಲ್ಲದೆ ಬೈಕ್, ಕಾರ್ಗಳನ್ನ ನಿಲ್ಲಿಸಿಕೊಂಡು ಬಿಸ್ನೆಸ್ ಮಾಡ್ತಿರುವಂತಹ ದೃಶ್ಯವನ್ನ ನೀವು ಕಾಣಬಹುದು. ಈ ಫುಟ್ಪಾತ್ಗಳನ್ನ ಖಾಸಗಿ ಕಂಪನಿಯವರಿಗೆ ಬಿಟ್ಟು ಕೊಟ್ಟಿದ್ದಾರಾ ಮಹಾನಗರ ಪಾಲಿಕೆ ಎಂಬ ಪ್ರಶ್ನೆ ಮೂಡುತ್ತಿದೆ. ಪ್ರತಿನಿತ್ಯ ಓಡಾಡುವ ಸಾರ್ವಜನಿಕರ ಜಾಗದಲ್ಲಿ ಇವರ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಿದೆ. ಆದರೂ ಕೂಡ ಯಾರು ಪ್ರಶ್ನೆ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಖಾಸಗಿ ಕಂಪನಿಯವರು ಕೂಡ ನಮ್ಮನ್ನ ಯಾರು ಹೇಳೋದಿಲ್ಲ ಕೇಳೋದಿಲ್ಲ ಎಂಬಂತೆ ತಮ್ಮ ಬಿಸ್ನೆಸ್ಗಳನ್ನ ಮಾಡ್ತಿದ್ದಾರೆ. ಇನ್ನಾದರೂ ಖಾಸಗಿ ಕಂಪನಿಯವರು ಫುಟ್ಪಾತ್ಗಳ ಮೇಲೆ ವ್ಯವಹಾರವನ್ನ ನಿಲ್ಲಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. ಫುಟ್ಪಾತ್ಗಳ ಮೇಲೆ ವ್ಯವಹಾರ ಮಾಡ್ತಿರುವಂತಹ ಖಾಸಗಿ ಕಂಪನಿಗಳಿಗೆ ಕಡಿವಾಣ ಹಾಕ್ತಾರ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಎಂಬುದನ್ನು ಕೂಡ ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.